ಹೋರಾಟ ಸಮಿತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಬೇಡಪ್ಪ ಬಿಡೋ ಮರಯ್ಯ.
ಇವತ್ತವರೆಗೂ ನಾವು ಯಾವ ಕಂಪ್ಲೇಂಟ್ ಡಿಲೇ ಮಾಡಿಲ್ಲ ಸರ್.
ಇವ್ರದ್ದು ಸರ್. ನಿಮ್ದಿಲ್ಲ ಸರ್, ಇವ್ರದ್ದು ಸರ್, ಇವ್ರದ್ದು ನಿಮಗೆ.
ಎಲ್ಲಾ ಕಂಪ್ಲೇಂಟ್ ಮೇಜರ್ ಯಾವ್ದಾದ್ರು ಕಂಪ್ಲೇಂಟ್ ಇದೆ ಅವೆಲ್ಲದನ್ನು ಸಹ ಯಾವ ಇಂಡಸ್ಟ್ರಿಗಳು ಡಿಸ್ಚಾರ್ಜ್ ಮಾಡ್ತೀವಿ ಅವನ್ನೆಲ್ಲ ಬುಕಿಂಗ್ ಮಾಡ್ತಿದ್ದೀವಿ ಸರ್. ಆದಷ್ಟು ನಮ್ಮ ಕರ್ತವ್ಯ ಏನ್ ಜವಾಬ್ದಾರಿ ಇದೆ ನಾವು ಇದುವರೆಗೂ ನಡ್ಕೊಂಡು ಮಾಡ್ಕೊಂಡ್ ಬಂದಿದ್ದೀವಿ. ಇನ್ ಮುಂದೆ ಯಾವ್ದಾದ್ರು ಇಂಡಸ್ಟ್ರಿಗಳು ಯಾವ್ದಾದ್ರು ಕಾರ್ಖಾನೆಯಿಂದ ಏನಾದ್ರು ಬರ್ತಾ ಇರೋ ಸಮಸ್ಯೆ ಇದ್ರೆ ಅದಕ್ಕೆ ಯಾವ ರೀತಿ ನಮ್ಮ ಜಲ ಕಾಯ್ದೆ ಮತ್ತು ವಾಯು ಕಾಯ್ದೆಯಲ್ಲಿ ಯಾವ್ದು ಕ್ರಮ ತಗೋಬೇಕು ಆ ಕ್ರಮವನ್ನು ನಾವು ತಗೋತೀವಿ.
ಈಗ ಅವ್ರದ್ದು ಹೊಸ ಕ್ವಶನ್ ನಾನೇ ಕೇಳಿಸ್ಕೊಂಡಿದ್ದೀನಿ.
ಹೇಳಿ ಸರ್, ಹೇಳಿ ಸರ್.
ಹೊಸ ಹೊಸ ಕೆರೆಗಳೆಲ್ಲ ಅದಾವ, ಹೊಳೆಗಳೆಲ್ಲ, ಏನು ನದಿಗಳೆಲ್ಲ
ನದಿ ಹುಟ್ಟಿದೆ.
ಸರ್, ಅದಕ್ಕೆ ಅದು ಅದು ಒಂದ್ ಅದು ಒಂದು ಸಬ್ಮಿಷನ್ ಸರ್ ನಿಮ್ಮಿಂದ.
ಅವನ್ನ ಯಾವಾಗ ಸ್ಟಾಪ್ ಮಾಡ್ತೀರಾ?
ದಯವಿಟ್ಟು ಆ ಅದೊಂದು ಕಲ್ವರ್ಟ್ ಏನಿದೆ ಸರ್ ಅದನ್ನ ಓಪನ್ ಮಾಡಿಸಿಟ್ಬಿಟ್ರೆ ಬಹಳ ಅನುಕೂಲ ಆಗುತ್ತೆ ಸರ್. ಯಾರಿಗೂ ಕ್ಲಿಯರ್ ಆಗಿ ಅಕಸ್ಮಾತ್ ಅವ್ರು ಇಂಡಸ್ಟ್ರಿಯಲ್ ಕೊಟ್ಟಿದ್ರೆ ಅವ್ರ ಮೇಲೆ ನಾವು ಆಕ್ಷನ್ ತಗೋಬೋದು ಸರ್. ಅದು ಎಲ್ಲಿಂದ ಬರ್ತಾ ಇದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ ಸರ್.
ಸರ್, ಒಂದ್ ನಿಮಿಷ. ಇದೇ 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 ವಿಷಯ ನಮಗೂ ಅವ್ರಿಗೆ ಸ್ವಲ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ದಯವಿಟ್ಟು ಇತ್ತು ಅಂದ್ಬಿಟ್ಟು ಆಗ್ಲಿಲ್ಲ, ಅದು ಕೆಲಸ ಆಗ್ಲಿಲ್ಲ ಅವತ್ತು ಸರ್. ದಯವಿಟ್ಟು ಅದೊಂದು ಕೆಲಸ ಆಗ್ಬೇಕು ಸರ್. ಅದು ಅದು ಆಗ್ಬಿಟ್ರೆ ಬಹಳ
ಸರ್, ಒಂದ್ ನಿಮಿಷ ಆಯ್ತು
ಬಾಸಕಲ್ಲಿ ಬಾಸಕಲ್ಲಿ
ಆ ಭಾಷೆ
ಆ ಬ್ಯಾಂಕ್ ಸರ್ಕಲ್ sir, bank circle
ಸರ್, ಒಂದ್ ನಿಮಿಷ. ಅದು ನಾನು ಈ compound Indigo Blue factory sir. ಈ ಪಕ್ಕದಲ್ಲಿ ಬರೋ ಚರಂಡಿಯಲ್ಲಿ ನೀರು ಬರಲ್ಲ, ಈ ಕಡೆ ಬರೋ ಚರಂಡಿ ಇಲ್ಲ, ಈ ಕಡೆ ಯಾವ್ದು ನೀರು ಬರೋದ್ರೆ ಕಾಲುವೆ ಇಲ್ಲ.
ಚರಂಡಿ ಇಲ್ಲ ಅದು.
ಇಲ್ಲೊಂದು ರಸ್ತೆ ಬರುತ್ತೆ, ಈ ಟಾಟಾ ಕಫೆ ಫ್ಯಾಕ್ಟ್ರಿ ಹೋದ್ರೆ ಇಲ್ಲೊಂದು ಜಾಗ ಹಾಕ್ಸಿದ್ರು ನಾವು ಕೇಳಿದ್ವಿ. ಈ ಜಾಗದಲ್ಲಿ ನೀರು ಬರ್ತಾ ಇದೆ. ನಿನ್ನೆ ಚೆಕ್ ಮಾಡಿದ್ರೆ ಹೊಸ ನದಿ ಹುಟ್ಟೈತೆ ಥಿಯೇಟರ್ ಬರುತ್ತೆ ಇಲ್ಲೇ
ಸರ್
ಅದೇ ವಿಡಿಯೋ ಮಾಡಿ
ಇದೆ,
ಸರ್, ಒಂದು ನಿಮಿಷ ಅವ್ರು ಹೇಳ್ಬಿಡಿರಿ ಸರ್.
ಸರ್ ಅದೇ ಸರ್, ಅದೇ ಅಲ್ಲ, ಅದೇ ಕ್ಲಾರಿಫಿಕೇಶನ್
ಇಲ್ಲೇ ಹುಟ್ಟುತ್ತಾ ಇರೋದು ಸರ್. ನಾನು ಮಾತಾಡ್ತೀನಿ, ಮಾತಾಡ ಮಾತಾಡ
ಸರ್, ಒಂದು ನಿಮಿಷ ಅವ್ರು ಹೇಳ್ತಾ ಇದಾರಲ್ಲ.
ಮಾತಾಡಿ.
ಮಾತಾಡ ಮಾತಾಡ ಸರ್. ಇಲ್ಲಿ ನದಿ ಉಳಿದೆ ಸರ್. ಈ ಕಡೆ ಮಗ್ಲ ಗುಂಡಿ ತರಿಸ್ವಿ, ಇದೇ ಇದೇ ಫ್ಯಾಕ್ಟ್ರಿ ಬರೋದು ಯಾವ್ದು ಬರಲ್ಲ ಅಂತ ಹೇಳ್ತೀವಿ. ಒಂದ್ ಒಂದ್ ಬಂದ್ರೆ ಅವ್ರು ಯಾರು ಫ್ಯಾಕ್ಟ್ರಿ ಬಿಡ್ತಾ ಇದ್ದಾರೆ ಅಂತ ಬಂದ್ರೆ ಅದು ಬೇಕಾದ್ರೆ ಆಡಿಯೋ ಬರ್ತಾ ಇದೆ. ಹಂಗಂದಾಗ ಸರಿ, ಹಂಗಾರೆ ಆ ಫ್ಯಾಕ್ಟ್ರಿ ಬಿಡ್ತಾ ಇಲ್ಲ ಅಂದ್ರೆ ಹಂಗಾರೆ ನದಿ ಬಿಟ್ಟೈತೆ. ಆಮೇಲೆ ನಾವು ಭಾಷಣ ಪಂಚಾಯತಿಗೆ, ತಹಸೀಲ್ದಾರ್ಗೆ ನಿಮ್ಗೆಲ್ಲ ನಾವು ಅರ್ಜಿ ಕೊಟ್ಟಿದ್ವಿ, ಯಾವ್ದೋ ನದಿ ಬಿಟ್ಟೈತೆ ಉಟ್ಕೊಳ್ಳಿ.
ಅವನು ಇಂಡಿಗೋ ಬ್ಲೂ ದಿವಸ ಅವತ್ತು ಹೇಳ್ತಾ ಇದ್ದ, ನಾವೆಲ್ಲ ಅಫಾರೆಸ್ಟೇಷನ್ ಮಾಡ್ಕೊಂಡಿದೀವಿ, ನೀರ್ ಬಿಟ್ಟಿದೀನಿ, ಆ ನೀರ್ ಬರ್ತಾ ಇದೆ ಅಂತ ವಾದ ಮಾಡ್ತಾ ಇದ್ವಿ.
ಅದೇ ಸರ್, ಹಂಗಾರೆ ಮತ್ತೆ ಹೌದು ಸರ್, ನೋಡಿ, ಈ- ಈ- ಇದೇ ಕಾರ್ಖಾನೆ ಮೊದಲ ಬರೋ ಕಾಲುವೆ ನೀರು ಬರಲ್ಲ, ಈ ಕಡೆ ಒಂದು ಕಾಲುವೆ, ಈ ಕಾಲುವೆ ನೀರು ಬರಲ್ಲ, ಇಲ್ಲೇ ಬರ್ತೈತೆ ಅಂದ್ರೆ ಈ ಕಾಂಪೌಂಡಿನ ಇಪ್ಪತ್ತಡಿ ದೂರದಲ್ಲಿ ಇಲ್ಲಿ ಓಪನ್ ಮಾಡ್ಸಿ ಸರ್.
ಅದೇ ಅದೇ ಸ್ಪಾಟ್ ಅಲ್ಲ ಇದು.
ಸರ್ ಅವ್ರು ಹೇಳ್ತಿರೋದು ಕರೆಕ್ಟ್ ಸರ್.
ಅವ್ರ ಡೈರೆಕ್ಟ್ ಅವ್ರಿಗೆ ಕಾಂಪೌಂಡ್ ಓಪನ್ ಮಾಡಿ ಸರ್. ಒಂದು ನಿಮಿಷ ಸರ್, ಡೈರೆಕ್ಟ್ ಈ ಮೂಲೆ ಒಳಗೆ ನೋಡಿ ನಾವು ತೆಗಿಯಕ್ಕಾಗಲ್ಲ, ನೀವು ಓಪನ್ ಮಾಡಿ ಸರ್,
ಅದು
ಒಳಗಡೆ ಹೋಗಿ ತೆಗಿಯಕತ್ತ ಸರ್ ಫ್ಯಾಕ್ಟ್ರಿ
ನಾವು ತೆಗಿಯಕ್ಕಾಗಲ್ಲ.
ಸರ್ ಏನ್
ಆಯ್ತು, ಬಂದು ನೀರು ಎಲ್ಲಿ ಬರ್ತಾರೆ? ಬೇಡ, ನದಿ ಬಿಟ್ಟೈತೆ, ಒಂದು ನದಿಗೆ ಹೆಸರು ಕೊಡಿ ಸರ್.
ಸರ್ ಅದು ಸೋರ್ಸ್ ಐಡೆಂಟಿಫೈ ಮಾಡಕ್ ಎಲ್ಲೂ ಆಗಿಲ್ಲ ಸರ್.
ಅದೇ ಚರಂಡಿ ಒಳಗೆ ರಾತ್ರಿ ಹೊತ್ತು ಮೂರು ಗಂಟೆ ನೀರು ಬರಲ್ಲ ಸರ್.
ಯಾಕೆ ಅಂತಂದ್ರೆ ಸರ್
ಮೂರು ಗಂಟೆ ಖಾಲಿ
ಮೂರು ಗಂಟೆ ಆರು
ಸರ್ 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 ಅಲ್ಲಿ ಬೆಸ್ಕಾಂ ಕೇಬಲ್ ಇದೆ, ವರ್ಷಕ್ಕೆ ಅವತ್ತು ಆಗ್ಲಿಲ್ಲ.
ಹೋದ್ರೆ ಮಾತ್ರ ನೀರು ಬರ್ತದೆ. ರಾತ್ರಿ ಮೂರು ಗಂಟೆ ನಾವು
ಇವ್ರ ಕೈಲಿ ಮೇಡಮ್ ಇದ್ರು ಅವತ್ತು. ಹಂಗಾಗಿ ನಾವು ಡೈವರ್ಟ್ ಆ ಕಡೆಗೆ ಪೈಪ್ ಅಲ್ಲಿ ಬರ್ತದೆ ಅಂತ ಅಲ್ಲಿ ಹೋಗಿ ಕುಯ್ಸಿದ್ವಿ ಸರ್. ದಯವಿಟ್ಟು ಅದೊಂದು ಕೆಲಸ ಆಗ್ಬೇಕು ಸರ್. ಅದು ಅದೊಂದು ಡಿಗ್ ಮಾಡಿಸಿ ಅದೊಂದು ಕಾಂಕ್ರೀಟ್ ಹಾಕಿದ್ದಾರೆ ಸರ್, ಸಿಕ್ಕಾಪಟ್ಟೆ ಹೀಪ್ ಇದೆ ಅದು. ಆ ಹೀಪ್ ನ ಓಪನ್ ಮಾಡಿಸ್ಬೇಕು ಸರ್. ಓಪನ್ ಮಾಡಿಸಿದ್ರೆ at least we know whether they are discharging or not ಅಂತ ಅಲ್ಲಿ ಐಡೆಂಟಿಫೈ.
ಈ ಮಗ್ಲಲ್ಲಿ ಇದೆ ಸರ್, ಈ ಮಗ್ಲಲ್ಲಿ ಓಪನ್ ಮಾಡಿದ್ರೆ
ಅಲ್ಲಿ ಚರಂಡಿ ಅಲ್ಲಿ ಎಳ್ನೀರ್ ಮಾರ್ತಾ ಇದ್ದ ಅಂಗಡಿಯವನು, ಆ ಎಳ್ನೀರ್ ಜಾಗದಲ್ಲಿ ಇರೋದು ಸರ್ ಆ ಜಾಗ. ಆ ಜಾಗದಲ್ಲಿ ತೆಗಿಸ್ಬೇಕು ಸರ್ ಅದು.
ಅವನು ಇಂಡಿಗೋ ಬ್ಲೂ ಅವತ್ತು ಮಾತಾಡ್ತಾ ಇದ್ನಲ್ಲ ಸರ್, ನಾವು ಎಲ್ಲ ಅಲ್ಲಿ ತೋಟ ಮಾಡ್ಕೊಂಡಿದ್ವಿ, ಆ ನೀರು ಆ ನೀರು ಬರ್ತಾ ಇದೆ ಸರ್
ಸರ್ ಇದ್ರೆ ಅವನ ಮೇಲೆ ಆಕ್ಷನ್ ತಗೊಳ್ಳೋಣ ಸರ್. ಅವ್ನು ಬಿಡ್ತಾ
ಸರ್.
ನಮ್ಗೆ.
ಇದ್ರೆ ಯಾವ್ದು ಮುಲಾಜಿಲ್ಲ ಸರ್.
ಫುಲ್ಲು ಕಾಂಕ್ರೀಟ್ ಮಾಡ್ಬಿಟ್ಟಿದ್ದಾರೆ ಸರ್. ಅಲ್ಲಿ ಒಂದು ಚೂರು ಓಪನ್ ಇಲ್ಲ, ಫುಲ್ಲು ಕಾಂಕ್ರೀಟ್ ಏನು ಸುಮಾರು ಹೈಟ್ ಹಾಕಿದ್ದಾರೆ.
ಸರ್ ಸರ್ ನೋಡಿ ಸರ್, ನಮ್ಮ ಕೆರೆಗಳು ಆಗೋದಕ್ಕೆ ಕೆಲವೇ ಕೆಲವು ಕಾರ್ಖಾನೆಗಳಿಂದ ಮಾತ್ರ, ಎಲ್ಲ ಕಾರ್ಖಾನೆಗಳು ಬಂದಿಲ್ಲ ಸರ್.
ಅದೊಂದು ಸಮಸ್ಯೆ ಇದೆ ಸರ್, ಅಲ್ಲೊಂದು ಸಮಸ್ಯೆ ತೆಗಿಸ್ಬೇಕು ಸರ್.
ಕೆಲವೇ ಬಿಲ್ಡಿಂಗ್ ಕಾರ್ಖಾನೆಗಳಿಂದ ನಮ್ಮ ಕೆರೆಗಳು ಆಗ್ತಾ ಇದೆ.
ಸರ್, ನಮ್ದೊಂದು ಸಬ್ಮಿಷನ್ ಸರ್. ಏನು ಈ ಮಳೆಗಾಲದಲ್ಲಿ ಇಂಡಸ್ಟ್ರೀಸ್ ಇರ್ತಲ್ಲ ಸರ್, ಕೆಲವೊಂದು ಸ್ಟೋರೇಜ್ ಟ್ಯಾಂಕ್ ಮಾಡ್ಕೊಂಡಿರ್ತಾರೆ ಸರ್, ಸೀಕ್ರೆಟ್ ಮಾಡ್ಕೊಂಡಿರ್ತಾರೆ. ಮಳೆಗಾಲ ಬಂದಂತ ಸಂದರ್ಭದಲ್ಲಿ ನೀರು ಹೆಚ್ಚಾಗಿ ಹರಿಯೋ ಸಂದರ್ಭದಲ್ಲಿ ಎಲ್ಲ ಗೇಟ್ಗಳನ್ನು ರಾಸಾಯನಿಕಗಳನ್ನು ನಮಗೆ ಹರಿದು ಬಿಟ್ಬಿಡ್ತಾರೆ ಸರ್. ಈ ಬೇಸಿಗೆಯಲ್ಲಿ ಎಲ್ಲಾದ್ರೂ ಕೆರೆ ತುಂಬ ನೋಡಿದ್ರೆ ಸರ್, ದೊಡ್ಡ ತುಮಕೂರು ಕೆರೆ ಮತ್ತೆ ಚಿಕ್ಕ ತುಮಕೂರು ಕೆರೆ ಬೇಸಿಗೆಯಲ್ಲಿ ಕೆರೆ ಕೊಳಿ ಹೋಗ್ತಾರೆ ಸರ್. ಚಿಕ್ಕ ಚಿಕ್ಕ ತುಮಕೂರು ಕೆರೆಗೆ ಆಗ್ಬೋದು, ದೊಡ್ಡ ತುಮಕೂರು ಕೆರೆಗೆ ಆಗ್ಬೋದು. ಈ ಮಳೆಗಾಲದಲ್ಲಿ ಇಂಡಸ್ಟ್ರೀಸ್ ಎಲ್ಲ ವೆಯ್ಟ್ ಮಾಡ್ತಾರೆ ಸರ್. ಮಳೆಗಾಲದಲ್ಲಿ ಎಲ್ಲ ಟ್ಯಾಪ್ ಅನ್ನು ಓಪನ್ ಮಾಡ್ಬಿಟ್ಟು ನೀರನ್ನ ಸರಾಗಿ ಬಿಟ್ಬಿಡ್ತಾರೆ ಸರ್. ನಮ್ಮದು ವಿಪರೀತವಾಗಿ ನೀರು ಕೆರೆ ಕೊಳಿ ಹೋಗ್ತಿರ್ತದೆ. ಜಾನುವಾರುಗಳು ಹೋಯ್ತು ಸರ್, ಜಾನುವಾರುಗಳು ಬಿಡಿ, ದನ ಕರುಗಳು ಹೋಯ್ತು, ಎಲ್ಲ ಹೋಯ್ತು, ಈ ಮನುಷ್ಯರು ಕ್ಯಾನ್ಸರ್ಗಳು ಹೋಯ್ತು. ಇವು ಹೆಂಗಾಗಿದೆ ಸರ್, ಊರಲ್ಲಿ ನೂರಾರು ಜನ ಯುವಕರಿಗೆ ಹೆಣ್ಣು ಕೊಡ್ತಿಲ್ಲ ಸರ್. ಕಾರಣ ಯಾಕೆಂದ್ರೆ ನಿಮ್ಮ ಊರಲ್ಲಿ ನೀರು ಸಿಗಲ್ಲಂತೆ, ಪುರುಷತ್ವ ಇಲ್ಲಂತೆ, ಗಂಡಸರಿಗೆ ಇದಾಗದು, ಮಕ್ಕಳಾಗದಂತೆ, ಇದೆಲ್ಲ ಸೈಂಟಿಫಿಕ್ ಆಗಿ ಪ್ರೂಫ್ ಕೊಡ್ತಾರೆ ಸರ್. ಊರಲ್ಲಿ ಯುವಕರು ಏನಾಗಬೇಕು ಸರ್? ಜನ ಊರಲ್ಲಿ ಊರಿಗೆ ಹೆಣ್ಣು ಕೊಡದಂತ ದುರ್ಸ್ಥಿತಿ ಆಗಿ ನಮ್ ನಿಂತು ಸರ್. ನಾವು ಮಾಡಿದ ತಪ್ಪಲ್ಲ ಸರ್, ಇಂಡಸ್ಟ್ರೀಸ್ ಮಾಡಿರೋ ತಪ್ಪಿಗೆ ನಾವು ಹೊಣೆಯಾಗಿದ್ದೀವಿ. ಯಾರು ಬೆನಿಫಿಷಿಯರಿ ದೊಡ್ಡ ದುರಂತ ಸರ್.
ಸರ್, ಫ್ಯಾಕ್ಟ್ರಿಯವರು ಮಳೆ ಸ್ಟಾರ್ಟ್ ಆದ್ರೆ ಸ್ಟಾರ್ಟ್ ಆದಾಗ ಅದು ಓಪನ್ ಮಾಡ್ಬಿಡ್ತಾರೆ ಸರ್. ತಿರ್ಗಿ ಮತ್ತೆ ಮೂರು ಗಂಟೆ ರಾತ್ರಿ ನಿಲ್ಲಿಸ್ಬಿಡ್ತಾರೆ ಸರ್. ನಾವೆಲ್ಲ ಹೋಗಿ ನೋಡ್ತೀವಿ, ವಿಡಿಯೋ ಮಾಡ್ಕೊಳ್ತೀವಿ ಅಂತ ಹೇಳಿ ಅದು ನಿಲ್ಲಿಸ್ಬಿಡ್ತಾರೆ ಅದು.
ನೇರವಾಗಿ ನಮ್ ಕೆರೆಗೆ ಇಂಡಸ್ಟ್ರಿ
ಆಮೇಲೆ ಈ ಒಂದು ಈ ನೀರಿಗೆ ಸಾಮಾನ್ಯವಾಗಿ ನೀರ್ಗಿರಿ ಮರಗಳು ಒಣಗೋದಿಲ್ಲ ಸರ್. ನೀರ್ ನೀರು ನೀರ್ಗಿರಿ ಮರಗಳು ಕೂಡ ನಮ್ಮ ಕೆರೆಯಲ್ಲಿ ಒಣ ಒಣ- ಒಣಗಿವೆ ಸರ್.
ನಮ್ಮ ಭಾಷೆಗೆ ಬರ್ಕಂಡೆ ಸರ್ ಕೇಳೋಣ. ನೀಲಗಿರಿ ಮರಗಳು ಎಲ್ಲಾನು ನೀರಲ್ಲಿ ಇರೋದು ಒಳಗೆ ನೋಡಿದ್ರ ಸರ್? ಇಲ್ಲೇ ಹೋಗಿ ಬನ್ನಿ, ನಮ್ಮ ಕೆರೆಯಲ್ಲಿ ನಿಮ್ಮ ನೀರಲ್ಲಿ ಇರೋ ಪಕ್ಕದಲ್ಲಿರೋ ನೀಲಗಿರಿ ಮರಗಳು ಎಲ್ಲೂ ನೀರಲ್ಲಿ ಕೂಡ ಮ- ಒಣಗಲ್ಲ.
ಏನಾದ್ರು ಮಾತಾಡ್ತೀರಾ?
ಹ್ಞೂ ಸರ್, ಅವಾಗಿಂದ ರಮೇಶ್ ಸರ್ ಮಾತಾಡಿ.
ಪರ್ಟಿಕ್ಯುಲರ್ ಒಂದು ಪಾಯಿಂಟ್ ಕೇಳಿದ್ರಲ್ಲ, ಇದು ನಮಗೆ ನಮ್ಮ ನಗರಸಭೆಗೆ ಸಂಬಂಧಪಟ್ಟಂಗೆ ಸರ್, ಅದು ಏನು ಡೈಯಿಂಗ್ ಇರುತ್ತೆ ಸರ್. ಲಾಸ್ಟ್ ಟೈಮ್ ಬಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಅಲ್ಲಿ ಅದಕ್ಕೆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಸರ್, ಸೋಕಿಂಗ್ ಪಿಟ್ ಅವ್ರು ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು. ಇದೇನು ಇನ್ನೊಂದು ಒಂದು ಒನ್ ಅಂಡ್ ಹಾಫ್ ಮಂತ್ ಅಲ್ಲಿ ಆ, ಏನು ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಅದು ರೆಡಿ ಆಗುತ್ತೆ. ಸೊ ಅಲ್ಲಿ ಶಿಫ್ಟ್ ಮಾಡೋಕ್ಕೆ ತಾವು ಡೈರೆಕ್ಷನ್ ಕೊಟ್ಟರೆ ಆ ಥರ ಮಾಡ್ತೀವಿ ಸರ್. ಅಂಡ್ ಪ್ರೆಸೆಂಟ್ ಡೈರೆಕ್ಷನ್ ಪ್ರಕಾರ ವಾ- ಏನು ಎರಡು ಲೋಡ್ ವಾಟರ್ ಕಳಿಸ್ತಾ ಇದೀವಿ ಸರ್, ಅದನ್ನು ಮಾಡ್ತಾ ಇದೀವಿ. ಆ್ಯಂಡ್ ಕೆಲವೊಂದು ಏನು ಲಾಸ್ಟ್ ಟೈಮ್ ಕ್ಲೀನಿಂಗ್ಗೆ ಮತ್ತು ಸೊಳ್ಳೆ ಹೇಳಿದ್ರು, ಅದನ್ನು ಎಲ್ಲ ಕ್ರಮಗಳು ತಗೊಂಡಿದ್ದೀವಿ ಸರ್. ಇನ್ನು ಇದು ಟೆಂಪರರಿ ಮೆಜರ್ಸ್ ನಮ್ಗೆ ಏನೇನು ಹೇಳಿದ್ರು ಅವೆಲ್ಲ ನಾವು ಕ್ರಮ ತಗೊಂಡಿದ್ದೀವಿ ಸರ್.
ಇದು ಗಿಡ ನೀಡು ಕೇಳಿದ್ದು?
ಸರ್, ಗಿಡ ನೆಡಕ್ಕೆ ಕೇಳಿದ್ದು ಮಾಡ್ತೀವಿ ಸರ್.
ಯಾಕೆ
ಆರ್ನೂರ ಐವತ್ತು
ಹೋದ್ ಮೀಟಿಂಗ್ ಅಲ್ಲಿ ಅದನ್ನ ಕಮೆಂಟ್ಸ್ ಆಗಿತ್ತು ಸರ್, ಗಿಡ
ಸರ್, ಈಗ ನಾವೊಂದು ನಾನು
ಅಲ್ಲ, ಅವ್ರು ಮುಗಿಸ್ಕೊಂಡು ಯಾಕೆ ಸ್ಟಾಪ್ ಮಾಡಿದ್ರೆ ಅವತ್ತು? ಯಾಕೆ ನಿಮ್ಗಿಲ್ಲ?
ಸರ್, ಅದು ಸ್ವಲ್ಪ ಅಲ್ಲೇ ಆರ್ಗನೈಸ್ ಮಾಡೋದು ಸರ್ ಆಯ್ತು ಸರ್.
ಓಕೆ, ಆಯ್ತು, ನೀವು ಅದು ಮಾಡಿ. ಗೊತ್ತಾಯ್ತು ಸತೀಶ್?
ಸರ್, ಈಗ ನಾನೊಂದು ಹೇಳೋದು ಅಂತಂದ್ರೆ, ಒಂದು ಐವತ್ತೇಳು ರೆಡ್ ಕ್ಯಾಟಗರಿ ಇಂಡಸ್ಟ್ರೀಸ್ ಇದೆ. ಅದರಲ್ಲಿ ಸಿ ಎಸ್ ಆರ್ ಫಂಡ್ ಒಂದೊಂದು ಕಂಪ್ನಿಗೆ ಇಷ್ಟಿಷ್ಟು ಅಂತ ಹಾಕ್ಬಿಟ್ಟು ನಮ್ಗೆ ಪೂರ್ತಿ ಇವತ್ತು ದುಡ್ಡಿಲ್ಲ, ಹಣ ಇಲ್ಲ, ಹತ್ತು ಕೋಟಿ ಜಮೀನ್ ತಗೊಳಕಿಲ್ಲ ಅಂತ ಹೇಳ್ತಾ ಇರಲ್ಲ, ಅದನ್ನೇ ತಗೊಂಡ್ ಮಾಡ್ಬೋದಲ್ಲ. ಸಿ ಎಸ್ ಆರ್ ಫಂಡೇ ಯೂಸ್ ಮಾಡಿ. ಇಂಡಸ್ಟ್ರಿಯಲ್ಲಿ ಮಾಡಿರೋ ತಪ್ಪಿಗೆ ನಾವು ರೈತರಿಗೆ ಏನೇ ಪ್ರಾಬ್ಲಮ್ ಆದ್ರೂ ಅವ್ರ ಮೇಲೆ ಯಾಕೆ ಸಿ ಎಸ್ ಆರ್ ಫಂಡ್ ಇಂದಾನೇ ಕೊಡ್ರಿ. ಇವಾಗ ಆರೋಗ್ಯಕ್ಕೆ ಆಗಿರ್ಬೋದು, ಒಂದು ದನ ಕರುಗಳು, ರೈತರಿಗೆ ದನ ಕರುಗಳು ಸಾಯ್ತಾ ಇದಾವೆ, ಎಲ್ಲಾನು ಸಿ ಎಸ್ ಆರ್ ಫಂಡ್ ಇಂದಾನೆ ಕೊಡ್ರಿ. ಒಂದೊಂದು ಕಂಪ್ನಿಗೆ ಹಾಕಿ ಒಂದೊಂದು ಕೋಟಿ ರೂಪಾಯಿ ಹಾಕ್ರಿ, ಏನಾಗಲ್ಲ.
ಸರ್, ಅದೊಂದು ಮೀಟಿಂಗ್
ಐವತ್ತೇಳು ಕೋಟಿ ರೂಪಾಯಿ ಅಂತಂದ್ರೆ ಐವತ್ತ ಏಳು ಐವತ್ತೆಂಟು ಕೋಟಿ ರೂಪಾಯಿ ಕಂಪ್ನಿ ಇದೆ.
ಅದಪ್ಪ, ನಿಮ್ ಬಂದಿರ್ಲಿಲ್ಲ ಅದಕ್ಕೆ.
ಇಲ್ಲ, ಐವತ್ತೇಳು.
ಕಂಪ್ನಿ ಇದೆ ಸರ್, ರೆಡ್ ಕ್ಯಾಟಗರಿ ಐವತ್ತೇಳು ಐವತ್ತೆಂಟು ಕಂಪ್ನಿ ಇದೆ, ಹಾಕಿ ಸರ್ ಒಂದೊಂದು ಕೋಟಿ.
ರಮೇಶ್ ಕೇಳಿ.
ಸರ್, ಅವತ್ತಿಂದ ಇದೇ ಮಾತಾಡಿದ್ರೆ ಸರ್, ಎಷ್ಟು ವರ್ಷ ಬೇಕು ಸರ್ ಅದು?
ಸಾಹೇಬ್ರೆ, ತಿರ್ಗಾ ನೀವು ರೀಸೆಂಟ್ ಆಗಿ ರಮೇಶ, ರೀಸೆಂಟ್ ಬೋರ್ವೆಲ್ ಕೊಡ್ಸಕ್ ಪರ್ಮಿಷನ್ ಕೊಡ್ತಾ ಇದಾರೆ ಇಂಡಸ್ಟ್ರೀಸ್ ಅಲ್ಲಿ.
ಅವ್ರಿಗೆ ಹಾಕಿ ಸರ್.
ಇಂಡಸ್ಟ್ರೀಸ್ಗೆ ದಯಮಾಡಿ ಕೊಡ್ಬೇಡಿ ಸರ್.
ಬೋರ್ವೆಲ್ಗೆ stop ಮಾಡಿ.
ಆಯ್ತು, ನಾನು ಮಾತಾಡ್ತೀನಿ ಈಗ. ನಿನ್ ವಿಡಿಯೋ ಆಫ್ ಮಾಡಪ್ಪ.